ಮಕ್ಕಳಿಗೆ ಈ ಮೀಡಿಯಾ ಮುಖಾಂತರ ಒಂದು ಮಾತು ಹೇಳಕ್ ಕೊಡ್ತೀನಿ.
ಏನ ಭೀಮ ಸೈನಿಕರಿದೇವ್ರ, ನಾವು ನಿಲ್ತೀವಿ. ನಾವು ಖರ್ಗೆ ಅವರ
ಇವತ್ತಿನ ದಿನ ಬುದ್ಧ, ಬಸವ, ಅಂಬೇಡ್ಕರ್ ನೆನಪುತ್ತಾ ಇಡೀ ಈ ಮನುವಾದಿ ಸುಳಿ ಮಕ್ಕಳ ರಾಕೇಶನಿಗೆ ಇವತ್ತಿನ ದಿನ ಅಂಬೇಡ್ಕರ್ ಬಗ್ಗೆ ಅವಹೇಳಿಕೆಯನ್ನು ಕೊಟ್ಟು ನಮ್ಮ ನ್ಯಾಯಾಲಯ ಜಡ್ಜರ ಮೇಲೆ ಚಪ್ಪಾರ ಹೋಗೋದಕ್ಕಾಗಿ ಇಡೀ ಕರ್ನಾಟಕ ವಿಜಯಪುರ ಬಂದು ಕರೆಯನ್ನು ಕೊಟ್ಟಿದ್ದಾರೆ. ಈ ಮನವಾದಿ ಸುಳಿ ಮಕ್ಕಳಿಗೆ ಈ ಮೀಡಿಯಾ ಮುಖಾಂತರ ಒಂದು ಮಾತು ಹೇಳಕ್ ಕೊಡ್ತೀನಿ. ನೀವೇನು ಮಾಡ್ಲಾತಿರಲ್ಲ ಮನವಾದಿ ಸುಳಿ ಮಕ್ಕಳ್ರೆ, 1818 ಒಳಗೆ ಒಂದು ಕೋರೆಗಾಂವ್ ಇದು ನಡೀತದ ಅವಕಾಶ ನೀವು ಮತ್ತೆ ಮಾಡ್ರಿ ಅಂತ ಹೇಳ್ಕೊಡ್ಲಾತ್ರಿ. ಅಲ್ಲಿ ಮತ್ತೆ ಇನ್ನೊಂದು ಮಾತು ಹೇಳ್ತಾ ಇದ್ದೇನೆ, ರಾಕೇಶ್ ರಂಡಿ ಮಗನಿಗೆ ಅವನ ಮ್ಯಾಲ ಇನ್ನೂವರೆಗೆ ಒಂದು FIR ಆಗಿಲ್ಲ. ಕೇಂದ್ರ ಸರ್ಕಾರ ಅವನ ಮೇಲೆ ಒಂದು FIR ದಾಖಲೆ ಮಾಡ್ತಾ ಇಲ್ಲ, ಅವನಿಗೆ ಅರೆಸ್ಟ್ ಮಾಡ್ತಾ ಇಲ್ಲ. ಈ ಇವತ್ತಿನ ದಿನ ಶಾಂತಿ ಸಂಬಂಧದಿಂದ ಹೋರಾಟ ಮಾಡ್ಲಾತೀವಿ. ರಾಕೇಶ್ ರಂಡಿ ಮಗನಿಗೆ ಮೇಲೆ FIR ಮಾಡಿ ಇದು ಮಾಡಲಿಲ್ಲ ಅಂದ್ರ ಮುಂದಿನ ದಿನಮಾನಗಳಿಗೆ ಏನೇ ಒಂದು ಅವನ ಮೇಲೆ ಏನೇ ಒಂದು ದಲಿತರು ಏನೇ ಮಾಡ್ಯಾರ ಅಂದ್ರೆ ಅದಕ್ಕೆ ಸಂಪೂರ್ಣ ಪೊಲೀಸ್ ಇಲಾಖೆನ ಹೊಣೆಗಾರ ಆಗತ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದ್ರ ಮುಖಾಂತರ ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರನೇ ಹೊಣೆಗಾರ ಆಗತ್ತಾರ. ಆಮೇಲೆ ಒಬ್ಬ ವಕೀಲ ಅದಾನ, ಹಾದರಗಿತ್ತಿ ಮಗ, ಸಂವಿಧಾನ ಬಾಬಾ ಸಾಹೇಬ್ ಬರ್ದಿಲ್ಲ ಅಂತ ಹೇಳಿಕೆ ಕೊಟ್ಟಾನ ಅವನ ಮೇಲೆ. ಆಮೇಲೆ ಇಲ್ಲೊಬ್ಬ MLA ಅದಾನ, ಇಲ್ಲೊಬ್ಬ MLA ಅದಾನ, ಗಾಂಡು MLA Basanagouda Yatnal ಅಂತೇಳಿ. ಅವ ಏನ್ ಹೇಳಿ ಕೊಡ್ತಾನ, ಸನಾತನ ಧರ್ಮೀಯರಿಗೆ ಹೂ ಇಡ್ಲಕ್ಕ ಅವಕಾಶ ಇದೆ, ದಲಿತ ಮಹಿಳೆಗೆ ಅವಕಾಶ ಇಲ್ಲ ತಾನೆ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಕರ್ನಾಟಕ ಪೊಲೀಸರು ದಲಿತರಿಗೆ ನೀವು ಕಡಗ ತಗೋತ ಹೇಳತ್ತೀರಿ, ಬಾಬಾ ಸಾಹೇಬ್ರು ಏನ್ ಹೇಳ್ಯಾರ, ಪೆನ್ ತಗೋತ ಹೇಳ್ಯಾರ, ಪೆನ್ನಿನ ನೋಟಿವಿ. ಇನ್ನು ಕೆಲವೇ ದಿನಗಳಲ್ಲಿ ಮನವಾದಿ ಸುಳಿ ಮಕ್ಕಳಿಗೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರ ಜಂಗತ್ತ ತಲವಾರುಗಳು ತೊಗೊಂಡು ಬೇದಿಗಿಳಿದೇವು ಅಂದ್ರೆ ಇದಕ್ಕೆ ಸಂಪೂರ್ಣ ಏನೇ ಆದ್ರೆ ಪೊಲೀಸ್ ಇಲಾಖೆನೇ ಹೊಣೆಗಾರ ಆತರ ಅಂತ ಹೇಳಕ್ ಬಂದ ಮಾತು ಇಷ್ಟಪಡ್ತೀನಿ.
ನಿಮ್ಮ ಹೆಸರು ಸರ್?
ರಘು ಕಣಮೇಶ್ವರ, ಸಮಾಜ ಸೇವಕ, ವಿಜಯಪುರ.
ಏನ ಭೀಮ ಸೈನಿಕರಿದೇವ್ರ, ನಾವು ನಿಲ್ತೀವಿ. ನಾವು ಖರ್ಗೆ ಅವರ ಹಿಂದ ಬೆನ್ನ ಹಿಂದೆ ನಾವು ನಿಲ್ತೀವಿ. ಏನ ಭೀಮಾ ಕೋರೆಗಾಂವ್ ವಿಜಯೋತ್ಸವ 1818ರಲ್ಲಿ ಆಯ್ತಲ್ಲ, ಅದು 2026ರಲ್ಲಿ ನಾವು ಮಾಡಕ ಸಿದ್ಧರಿದ್ದು ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತೀವಿ. ಇವತ್ತೇನ ಭೀಮ ಸೈನಿಕರು ನಾವ್ ಯಾರು ಇದನ್ನ ತೊಡ್ಕೊಂಡಿಲ್ಲ. ಇವತ್ತು ನೇರವಾಗಿ ನಿಮ್ಗ ನಾವು ಚಾಲೆಂಜ್ ಮಾಡ್ತಾ ಇದೀವಿ. ಇವತ್ತು ನೀವು ಏನಾದ್ರೂ ಹಂಗ ಇತ್ತಂದ್ರ ನೀವು ನೇರವಾಗಿ ನಮ್ಮನ್ನ ಸಂಪರ್ಕಿಸಬಹುದು. ಯಾವುದೇ ವಿಚಾರ ಇರಲಿ, ಇವತ್ತು ಸಿದ್ಧಾಂತ ಬಗ್ಗೆ ಆಗ್ಲಿ, ಯುದ್ಧಕ್ಕಾಗ್ಲಿ, ಎಲ್ಲದಕ್ಕೂ ನಾವು ರೆಡಿ ಆಗಿದ್ರು ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಸಾಹೇಬ್ರೆ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ನೀವು ಅಂಜುವಂತ ಅವಶ್ಯಕತೆ ಇಲ್ಲ, ನಿಮ್ ಜೊತೆ ನಾವೆಲ್ಲ ಇರ್ತೀವಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನೊಂದೆರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಮಾತಾಡ್ರಿ, ಮಾತಾಡ್ರಿ.
ಮಾತಾಡ್ರಿ ಅಕ್ಕ, ಮಾತಾಡ್ರಿ.
ಅಣ್ಣ, ಮಾತಾಡ್ರಿ ಏನಾದ್ರು.
ಸ್ವತಂತ್ರ ಬಂದು 78 ವರ್ಷ ಕಳೆದರೂ ಈ ದೇಶದಲ್ಲಿ ಅಸಮಾನತೆ ಕಾಡ್ತಾ ಇದೆ.
ಮಾತಾಡಕ್ಕಿಲ್ಲ ಇವತ್ತು ನೀವು
ಅಸಮಾನತೆಯ ಉದ್ದೇಶ ಎಂದರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ RSS ಎಂಬ ಕೆಟ್ಟ ಹುಳ ಈ ದೇಶದಲ್ಲಿ ಸಂವಿಧಾನವನ್ನು ಜಾರಿಗೆ ತರಲಿಕ್ಕೆ ಬಿಡ್ತಾ ಇಲ್ಲ.
ಮಾತಾಡಿದಾರ ಬಗ್ಗೆ.
ಮನುವಾದವನ್ನು ಹೇರಬೇಕಂತೇಳಿ ಮತ್ತೆ ಮತ್ತೆ ಅವರು ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
RSS start ಆಗಿ 100 ವರ್ಷ ಕಳೆದ್ರು ಅವರಿಗೆ ಸಮಾನತೆ ಅಂದ್ರೆ ಆಗ್ತಾ ಇಲ್ಲ. ಅವ್ರದ್ದು ಸಂತತಿ ಯಾವ್ದಂದ್ರೆ ಬೂಟು ನೆಕ್ಕೋ ಸಂತತಿ. ಆ ಗೋಳ್ಕರ್ ಹೇಳಿದ್ದ, ಈ ದಲಿತರಿಗೆ ಹಿಂದುಳಿದವರಿಗೆ ಸಮಾನತೆ ನಾನು ಕೊಡಲ್ಲ, ಬೇಕಿದ್ರೆ ಬ್ರಿಟಿಷರ ಶೂ ನೆಕ್ತೀನಿ ಬೂಟ್ ನೆಕ್ತೀನಿ ಅಂತ ಹೇಳಿದ್ದ. ಅವನ ಶಿಷ್ಯ RSS ನವನಾದಂತ ರಾಕೇಶ್ ಶರ್ಮಾ ಎಂಬ ನೀಚ ಸಂವಿಧಾನದ ಮೇಲೆ ಅವನ ಶೂ ಎಸೆಯುತ್ತಾನೆ. ಕಿಶೋರ್ ಶರ್ಮಾ, ರಾಕೇಶ್ ಕಿಶೋರ್ ಎಂಬುವನು. ಸೊ ಅದನ್ನು ನಾವು ಖಂಡಿಸ್ತಾ ಇದ್ದೇವೆ ಎಲ್ಲ ದಲಿತ ಸಂಘಟನೆಗಳು ಒಗ್ಗೂಡಿನಿಂದ. ಮತ್ತೆ ಹೇಳ್ಬೇಕಂದ್ರೆ ಪ್ರಿಯಾಂಕ್ ಖರ್ಗೆ ಸಾಹೇಬರು ಸಮಾನತೆಯನ್ನು ಸಾರ್ತಾ ಇದ್ದಾರೆ, ಹಿಂದುತ್ವವನ್ನು ನೇರವಾಗಿ ಹೇಳ್ತಿದ್ದಾರೆ.
ಹಿಡೀರಿ ಅಲ್ಲಿ ಎಲ್ಲ ಕಡೆ.
ಖರ್ಗೆ ಸಾಹೇಬ್ರೆ, ನಾವು ನಿಮ್ ಜೊತೆ ಇದ್ದೀವಿ. We are with stand. ನಾವು ನಿಮ್ ಜೊತೆ ಎಲ್ಲ ದಲಿತ ಪರ ಹಿಂದುಳಿದವರ್ಗ ಎಲ್ಲ ನಿಮ್ ಜೊತೆ ಇದ್ದೇವೆ. ನೀವು ಮುನ್ನುಗ್ಗಿ, ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳ್ತಾ, ಈ ದೇಶದಲ್ಲಿ ಏನಾದರೂ ಖರ್ಗೆ ಮನೆತನಕ್ಕಾಗಲಿ ಹಿಂದುಳಿದವರಿಗೆ ದಲಿತರಿಗೆ ಯಾರಿಗೆ ಅನ್ಯಾಯ ಆದ್ರೂ ಸಮಾಜ ಸಹಿಸೋದಿಲ್ಲ. ಸೊ ನಾವು ಸಮಾನತೆಯನ್ನು ಸಾರ್ತೀವಿ, ಸಮಾನತೆಗಾಗಿ ಬನ್ನಿ, ನಾವು ನಿಮಗೆ ಸ್ಥಾನಮಾನ ಕೊಡ್ತೇವೆ. ಅದುವೇ ವಿರುದ್ಧವಾಗಿ ಬಂದ್ರೆ ನಿಮ್ ಜೊತೆ ನಾವು ಖಡ್ಗವನ್ನು ಹಿಡಿಯಲು ತಯಾರಿದ್ದೀವಿ ಅಂತ ಹೇಳಿ ನಮ್ಮ ಎರಡು ಮಾತುಗಳು ಮುಗಿಸ್ತೇನೆ.
ಚಾಲು ಮಾಡಿಬಿಟ್ನಲ್ಲ ಇವರು.
ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಹಿಂದುಳಿದ ಅಲ್ಪಸಂಖ್ಯಾತರು ಒಂದಾಗಿ ಈ RSS, Bajrang Dal, BJP, Hindu ಸೇನೆ ಇವರನ್ನು ಮನಿ ಹೊಕ್ಕು ಹೊಡೆಯುವಂತ ಪ್ರಸಂಗ ಬರ್ತದೆ. ಅವರು ಹೊರಗೆ ಬಂದು ಅಡ್ಡಾಡೋದು ಬಹಳ ಮುಷ್ಕಿಲ್ ಆಗ್ತದೆ. ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಈ ಬೆದರಿಕೆ ಕಡೆ ಸೆಂಟ್ರಂತೆ ಓಪನ್ ಆಗಿ ನಂಬರ್ ಮುಖಾಂತರ ನಾನೇ ಮಾಡ್ತಾ ಇದ್ದೀನಿ ಅಂತ ಬೆದರಿಕೆ ಕರೆಯನ್ನು ಕೊಟ್ಟರೆ ನಾವು ಸ್ವೀಕಾರ ಮಾಡಿ ಅದಕ್ಕೆ ತಕ್ಕ ಉತ್ತರ ಕೊಡ್ತೇವೆ. ಬೇನಾಮಿ ಹೆಸರಿನಲ್ಲಿ ಬೆದರಿಕೆ ಕರೆ ಕೊಡ್ತಿರೋದು ನಾವು ಖಂಡನೆ ಮಾಡ್ತೀವಿ. ಆದ್ದರಿಂದ ಪ್ರಿಯಾಂಕ್ ಖರ್ಗೆ ಅವರೇ, ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಮ ಕುಟುಂಬದ ಜೊತೆ ಇದ್ದೇವೆ, ಕರ್ನಾಟಕದಲ್ಲಿ ಎಲ್ಲ ನಿಮ್ಮ ಜೊತೆ ಇದ್ದೀವಿ. ನೀವು ಹೆದರುವ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಹೋರಾಟ ಚಾಲೂ ಮಾಡ್ರಿ, ನಾವು ನಮ್ಮ ಯುದ್ಧ ಚಾಲೂ ಮಾಡ್ತೀವಿ ಅಂತ ಹೇಳಿ ನಾನು ಯಾರು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ.